ಸೊ ದುಡ್ಡಿಗೆ ಬದುಕ್ತಿರೋರೆಲ್ಲ ಬದುಕಲ್ಲ. ಏನ್ ಸಾರ್ಥಕತೆ ನಿಮ್ ಪ್ರಕಾರ ಹಂಗಿದ್ರೆ ಜೀವನದ ಸಾರ್ಥಕತೆ?
ಸರ್ ಏನಿಲ್ಲ, ನೆಮ್ಮದಿ ಇರ್ಬೇಕು ಸರ್. ಹತ್ತು ರೂಪಾಯಿ ದುಡಿದ್ರೆ ಪ್ರೌಡಾಗಿ ದುಡ್ಕೊಂಡು, ಬೇಕಾದ್ರೆ ನಾಳೆ ಬೆಳಗ್ಗೆ ನಾನು ಐದು ಗಂಟೆಗೆ ಕೆಲಸ ಮಾಡಿದ್ರು ಯಾರು ಕೇಳಂಗಿರ್ಬಾರ್ದು, ರಾತ್ರಿ ಬೆಳಗ್ಗೆ ಹತ್ತು ಗಂಟೆಗೆ ಎದ್ದು ಕೆಲಸ ಮಾಡಿದ್ರೆ ಯಾರು ಕೇಳಂಗಿರ್ಬಾರ್ದು. ಅವನೇ ಯಜಮಾನ.
ಎಲ್ಲಿ ಸಿಗುತ್ತದು?
ಹ್ಮ್ ಸರ್, ಅವ್ರ ಹತ್ರನೇ ಇದೆ, ಹುಡ್ಕೋಬೇಕಷ್ಟೇ.
ಎಲ್ಲಿ ಸಿಗುತ್ತೆ?
ಸ್ನೇಹಿತರೆ, darshan ಅವರು ನೆಮ್ಮದಿ ಬಗ್ಗೆ ಮಾತಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾತಾಡಿದ್ದಾರೆ. ಸ್ವಲ್ಪ ತುಂಬಾ ಯೋಚನೆ ಮಾಡೋ ವಿಚಾರಗಳು ಕೂಡ ಇದಾವೆ. ನೋಡಿ, ನೆಮ್ಮದಿ ಅನ್ನೋದು ಒಬ್ಬ ವ್ಯಕ್ತಿಗೆ ಎಷ್ಟು ಮುಖ್ಯ. ಪ್ರತಿಯೊಬ್ಬರಿಗೂ ನೆಮ್ಮದಿ, ಸಂತೋಷ ಅನ್ನೋದು ಬೇಕೇ ಬೇಕು. ಇವತ್ತು ವ್ಯಕ್ತಿ ಆಚೆ ಕಡೆ ಕೆಲ್ಸಕ್ಕೆ ಹೋಗ್ತಿದ್ದಾನೆ, ಒಂದು ಸಾಧನೆ ಮಾಡ್ತಿದ್ದಾನೆ, ಒಂದು ಅಧಿಕಾರಕ್ಕೆ ಹಂಬಲಿಸ್ತಾ ಇದ್ದಾನೆ ಅಂತಂದ್ರೆ ಅವನ ಒಂದು ಸಂತೋಷಕ್ಕೋಸ್ಕರ, ಅವನ ಒಂದು ನೆಮ್ಮದಿಗೋಸ್ಕರ. ಯಾರು ಇದನ್ನ ಹೊರಗಡೆ ಹುಡುಕ್ತಾ ಇರ್ತಾರೋ, ಅಂದ್ರೆ ಒಂದು ಸಾಧನೆ ಆಯ್ತು, ಒಂದು ವಸ್ತುಗಳೆಲ್ಲ ಆಯ್ತು, ಒಂದು ಅಧಿಕಾರದಲ್ಲಾಯ್ತು, ಒಂದು ಹಣದಲ್ಲಾಯ್ತು, ಇವುಗಳಲ್ಲಿ ಒಂದು ನೆಮ್ಮದಿಯನ್ನ ಸಂತೋಷವನ್ನ ಹುಡುಕ್ತಾ ಇರ್ತಾರೋ ಅವ್ರಿಗೆ ಇದು ಯಾವತ್ತಿಗೂ ಸಿಗೋದಿಲ್ಲ. ಯಾಕಂದ್ರೆ ನೆಮ್ಮದಿ ಅನ್ನೋದು ಹುಡುಕುವಂಥದ್ದಲ್ಲ, ಅನುಭವಿಸುವಂಥದ್ದು. ಹೇಳ್ಬೇಕು ಅಂತಂದ್ರೆ ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ ಅದನ್ನ ಹೇಗೆ ಅನುಭವಿಸ್ಬೇಕು ಅಂತ ಹೇಳಿ. ನೋಡಿ, darshan ಅವರು ಇವಾಗ ತಾನೇ ಒಂದು ಮಾತು ಹೇಳಿದ್ರು, ನೆಮ್ಮದಿ ಅನ್ನೋದು ಅವರಲ್ಲೇ ಇರುತ್ತೆ, ಅವರೇ ಹುಡುಕೋಬೇಕು ಅದನ್ನ ಅಂತ ಹೇಳಿ, ಅದನ್ನ ಅವರೇ ಅನುಭವಿಸ್ಬೇಕು ಅಂತ ಹೇಳಿ. ಕೆಲವೊಬ್ರು ಫಸ್ಟಿಗೆ ತುಂಬಾ ಆರಾಮಾಗಿರ್ತಾರೆ, ತುಂಬಾ ನೆಮ್ಮದಿಯಾಗಿರ್ತಾರೆ, ಅವರಾಗೆ ಅವರೇ ತಮ್ಮ ನೆಮ್ಮದಿಯನ್ನ ಸಂತೋಷವನ್ನ ಹಾಳು ಮಾಡ್ಕೊಂತಾರೆ. ಹೇಗೆ ಅಂತಂದ್ರೆ ಇವ್ರ ಲೈಫನ್ನ ಮತ್ತೊಬ್ಬರ ಲೈಫ್ಗೆ ಕಂಪೇರ್ ಮಾಡಿ ನೋಡ್ತಾರೆ. ಅವ್ರ ಹತ್ರ ಏನಿದೆ, ನಮ್ಮ ಹತ್ರ ಏನಿದೆ, ಅವ್ರ ಹತ್ರ ಅದು ಇದೆ, ನಮ್ಮ ಹತ್ರ ಅದು ಇಲ್ಲ, ಅವನ ಹತ್ರ ಒಂದು ಕಾರ್ ಇದೆ, ನನ್ನ ಹತ್ರ ಒಂದು ಕಾರ್ ಇಲ್ಲ, ಅವನ ಹತ್ರ ಐಫೋನ್ ಇದೆ, ನನ್ನ ಹತ್ರ ಇಲ್ಲ. ಈ ತರ ಯಾವಾಗೆ ತನ್ನ ಜೀವನವನ್ನ ವ್ಯಕ್ತಿ ಮತ್ತೊಬ್ಬರಿಗೆ ಹೋಲಿಸ್ಕೊಂತಾನೆ, ಮತ್ತೊಬ್ಬರ ಜೀವನಕ್ಕೆ, ಅವಾಗ ಅವನು ಒಂದು ನೆಮ್ಮದಿಯನ್ನ ಕಳೆದ್ಕೊಂತಾನೆ. ಅಯ್ಯೋ ನನ್ನ ಹತ್ರ ಅದು ಇಲ್ವಲ್ಲ ಅನ್ನೋ ಒಂದು ಯೋಚನೆ ವ್ಯಕ್ತಿಯ ತಲೆ ಒಳಗಡೆ ಹೋದ್ರೆ ಸಾಕು, ಆ ವ್ಯಕ್ತಿಯಲ್ಲಿ ಡಿಸ್ಟರ್ಬ್ ಆದಂಗೆನೆ. ನನಗೆ ಒಂದು ತಿಳಿದ ಮಟ್ಟಿಗೆ ಅತಿ ಸಂತೋಷವಾಗಿ ನೆಮ್ಮದಿಯಾಗಿರೋ ವ್ಯಕ್ತಿಗಳು ಯಾರು ಅಂದ್ರೆ, ಯಾರು ಒಳ್ಳೆ ಕೆಲಸಗಳನ್ನ ಮಾಡ್ತಾರೆ ನೋಡಿ, ಮತ್ತೊಬ್ಬರಿಗೆ ಒಳ್ಳೇದನ್ನ ಮಾಡ್ತಾರೆ ನೋಡಿ, ಮತ್ತೊಬ್ಬರಿಗೆ ಒಳ್ಳೇದನ್ನ ಬಯಸ್ತಾರೆ ನೋಡಿ, ಅವರು ನಿಜವಾಗ್ಲೂ ನೆಮ್ಮದಿಯಾಗಿರ್ತಾರೆ. ಇವತ್ತು ನಾವೇನು ಕೆಲಸ ಮಾಡ್ತೀವಲ್ಲ ಅವೆಲ್ಲ ನಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀಳ್ತವೆ. ಮಾಡೋ ಕೆಲಸ ಒಳ್ಳೆ ರೀತಿಯಲ್ಲಿ ಇತ್ತು ಅಂತಂದ್ರೆ ನಿಜವಾಗ್ಲೂ ಅದು ನಮಗೆ ತುಂಬಾನೇ ನೆಮ್ಮದಿಯನ್ನ ತಂದು ಕೊಡುತ್ತೆ. ಹೇಳ್ತಾ ಇರ್ತಾರೆ ನೋಡಿ, ಯಾಕೆ ಒಳ್ಳೇದನ್ನ ಮಾಡ್ಬೇಕು, ಯಾಕೆ ನಾವು ಮತ್ತೊಬ್ಬರಿಗೆ ಒಳ್ಳೇದನ್ನ ಬಯಸ್ಬೇಕು ಅಂತ. ಏನಕ್ಕೆ ಅಂದ್ರೆ ಇದಕ್ಕೆ ನಮ್ಮ ಒಂದು ನೆಮ್ಮದಿಗೋಸ್ಕರ, ನಮ್ಮ ಒಂದು ಸಂತೋಷಕ್ಕೋಸ್ಕರ ಅಷ್ಟೇ. ಮತ್ತೆ ನಮಗೆ ಕೆಲವೊಂದು ಜವಾಬ್ದಾರಿಗಳು ಇರ್ತವೆ. ಆ ಒಂದು ಜವಾಬ್ದಾರಿಯನ್ನ ವ್ಯಕ್ತಿ ಕರೆಕ್ಟಾಗಿ ಮಾಡ್ಕೊಂಡು ಹೋದ ಅಂದ್ರೆ ಅವನು ಕೂಡ ನೆಮ್ಮದಿಯಾಗಿರ್ತಾನೆ. ಅಂದ್ರೆ ಇವತ್ತು ನನಗೆ ಈ ಒಂದು ಜವಾಬ್ದಾರಿ ಇದೆ, ನನಗಿಷ್ಟು ಕಮಿಟ್ಮೆಂಟ್ ಇದಾವೆ, ನಾನದನ್ನ ದುಡಿದು ನಾನು ಅದನ್ನ ಸರಿ ಮಾಡ್ಕೊಂತೀನಿ, ಇದು ಕೂಡ ಒಂದು ಒಂದು ರೀತಿಯಲ್ಲಿ ನೆಮ್ಮದಿಯನ್ನ ತಂದ್ಕೊಡುತ್ತೆ. ನೋಡಿ, ನಮಗೆ ಸಿಕ್ಕಾಪಟ್ಟೆ ಕಮಿಟ್ಮೆಂಟ್ ಇದಾವೆ, ನಾವೇನು ಕೆಲಸ ಮಾಡ್ತಾ ಇಲ್ಲ ಅಂತ ಅಂದಾಗ ಅವೆಲ್ಲ ನಮಗೆ ಬೆನ್ನ ಮೇಲೆ ತುಂಬಾ ಭಾರ ಆಗ್ತಾ ಹೋಗ್ತವೆ. ಅವಾಗ ಜೀವನ ತುಂಬಾ ಬೋರ್ ಆಗ್ಬಿಡುತ್ತೆ. ಅಯ್ಯೋ ಏನಪ್ಪ ಇವೆಲ್ಲ ಕಷ್ಟ, ಜೀವನ ಯಾಕಿದೇನೋ ಅಂತ ಅನ್ಸ್ಬಿಡುತ್ತೆ. ಇವು ಕೂಡ ನೆಮ್ಮದಿಯನ್ನ ಸಂತೋಷವನ್ನ ಹಾಳು ಮಾಡ್ತವೆ. ಹಾಗಾಗಿ ನಮ್ಮ ಇಲ್ಲಿ ಏನೇ ಒಂದು ಕಮಿಟ್ಮೆಂಟ್ಸ್ಗಳು ಇದ್ರೂ ಕೂಡ ಜವಾಬ್ದಾರಿಗಳು ಇದ್ರೂ ಕೂಡ ಅವುಗಳನ್ನ ಸರಿಯಾಗಿ ನಾವು ನಿಭಾಯಿಸಬೇಕು. ಇನ್ನೊಂದು ಫೈನಲ್ ಆಗಿ ಮುಖ್ಯವಾಗಿರೋ ವಿಷಯ ಏನು ಅಂತಂದ್ರೆ, ಮನಸ್ಸಿನ ಒಂದು ಪ್ರಶಾಂತತೆ ಯಾವುದ್ರಲ್ಲಿ ಸಿಗುತ್ತೆ ಅಂದ್ರೆ ದೇವರನ್ನ ನೆನೆಯೋದ್ರಲ್ಲಿ, ಭಗವಂತನನ್ನ ನೆನೆಯೋದ್ರಲ್ಲಿ. ದೇವರು ನಮ್ಗೆ ಇಷ್ಟೆಲ್ಲ ಕೊಟ್ಟಿದ್ದಾನಲ್ವಾ, ಪ್ರಕೃತಿ ಇದೆ, ಭೂಮಿ, ಆಕಾಶ, ಸೂರ್ಯ, ಚಂದ್ರ, ಗಾಳಿ, ನೀರು, ಬೆಳಕು, ಇವನ್ನೆಲ್ಲ ಕೊಟ್ಟು ನಮ್ಮನ್ನ ಸಾಕ್ತಾ ಇದ್ದಾನಲ್ವಾ, ನಮಗೊಂದು ಜೀವನ ಕೊಟ್ಟಿದ್ದಾನಲ್ವಾ, ಅವನನ್ನ ಒಂದು ಎರಡು ನಿಮಿಷ ದಿವಸಕ್ಕೆ ಒಂದು ಎರಡು ನಿಮಿಷ ಆರಾಮಾಗಿ ಕಣ್ಣು ಮುಚ್ಕೊಂಡು ಕೂತ್ಕೊಂಡು ನೆನೆದ್ರೆ ವ್ಯಕ್ತಿಗೆ ಯಾವ ಭಯನೂ ಇರೋದಿಲ್ಲ. ಎಂಥ ಕಷ್ಟ ಬಂದ್ರೂ ದೇವರಿದ್ದಾನೆ ನೋಡ್ಕೊಂತಾನೆ ಅನ್ನೋ ಒಂದು ನಂಬಿಕೆ ವ್ಯಕ್ತಿಯಲ್ಲಿತ್ತು ಅಂದ್ರೆ ವ್ಯಕ್ತಿಯಲ್ಲಿ ಒಂದು ನೆಮ್ಮದಿಯನ್ನ, ಪ್ರಶಾಂತತೆಯನ್ನ ಹುಟ್ಟಿಸುತ್ತೆ.